Hello friends, welcome back to Deethu Shetty Vlogs. ನಾವಿವತ್ತು ಚುಂಚನಕಟ್ಟೆ ಶ್ರೀರಾಮ್ ದೇವ್ರನ್ನ ನೋಡ್ಕೊಂಡು ಅಲ್ಲಿಂದ ರಾಮನಾಥ್ಪುರಕ್ಕೆ ಹೋಗ್ತಿದ್ದೀವಿ. ಯಾರ್ಯಾರು ಹೋಗ್ತಿದ್ದೀವಿ ಅಂದರೆ ಆ್ಯಸ್ ಯೂಶುವಲ್ ನಾನು, ನನ್ನ ಮಗಳು ಆ್ಯಂಡ್ ನನ್ನ ಹಸ್ಬೆಂಡ್.
ನಮಸ್ತೆ ಬೆಳ್ಸೋ ದೇವ್ರುಗಳಿಗೆ.
ಫ್ರೆಂಡ್ಸ್, ನಮ್ಮಮ್ಮ ಮಸಾಲೆ ಮಜ್ಜಿಗೆ ಮಾಡ್ಕೊ ಬಂದಿದ್ದಾರೆ. ನಂಗೆ ಇಷ್ಟ, ಅದಕ್ಕೆ ಕುಡಿತಾ ಇದ್ದೀನಿ.
ಹಿಂಗೆ ಮಜ್ಜಿಗೆ ಸಾಂಬಾರು ಈ ಥರ ಕುಡಿಯೋದು ಜಾಸ್ತಿ. ಚಿಕನ್ ಸಾಂಬಾರು ಮತ್ತು ಮಟನ್ ಸಾಂಬಾರು ಮಾಡಿದ್ರೆ ಚಿಕನ್ ಸಾಂಬಾರು ಮಟನ್ ಸಾಂಬಾರು ಅಂತ ಇಷ್ಟಪಡ್ತಾಳೆ ಅಷ್ಟೇ. ಆದರೆ ಮಟನ್ ಚಿಕನ್ ಏನು ತಿನ್ನಲ್ಲ, ಬರೀ ಸಾಂಬಾರು ಕುಡಿತಾಳೆ.
ತಿನ್ಬೇಕು ಅನಿಸ್ತೈತೆ.
ತಿನ್ನಲ್ಲ ಸರಿಯಾಗಿ. ನೋಡಿ ಹೆಂಗವಳೆ ದಪ್ಪಾಗಿ ಸಕ್ಕ ಡುಮ್ಮಿ ಮೊಳಕ್ಲಿ.
ನಮ್ಮಪ್ಪ ಇಷ್ಟೇ ಸಣ್ಣ ಇರೋದು.
ತಿನ್ನೋದೇ ಇಲ್ಲ, ಬರೀ ರುಚಿ ಅಷ್ಟೇ. ಸಾಂಬಾರು ಕುಡಿಯೋದು, ಮಜ್ಜಿಗೆ ಕುಡಿಯೋದು ಅಷ್ಟೇ, ತಿನ್ನಲ್ಲ ಸರಿಯಾಗಿ.
ಸಾಂಬಾರ್ ಅಪ್ಪ.
ಕಿಕ್ಕೇರಿಯಿಂದ ಮನ್ಗೆರೆ, ಮನ್ಗೆರೆಯಿಂದ ಅಕ್ಕೆಬಾಳು, ಅಕ್ಕೆಬಾಳು ಅಲ್ಲಿ ರೈಲ್ವೆ ಸ್ಟೇಷನ್ ಸಿಗುತ್ತೆ, ಅದೇ ರೋಡಲ್ಲಿ ಹೋಗ್ಬೇಕು. ರೈಲ್ವೆ ಸ್ಟೇಷನ್ ರೋಡಿಂದ ಚುಂಚನಕಟ್ಟೆ, ಚುಂಚನಕಟ್ಟೆ ಅಲ್ಲಿಂದ ಸುಮಾರು ಒಂದು 16 ಕಿಲೋಮೀಟರ್ ಆಗುತ್ತೆ. ಶ್ರೀರಾಮ ದೇವರು ಲೊಕೇಶನ್ ಸೂಪರ್ ಆಗಿದೆ, ಸಖತ್ತಾಗಿದೆ ಟೆಂಪಲ್ಲು. ಹೊಳೆ ಅಲ್ಲೇ ಪಕ್ಕದಲ್ಲೇ ಟೆಂಪಲ್ಲು,
ಆಮೇಲೆ ಪಾರ್ಕ್ ಕೂಡ ಇದೆ,
ಪಾರ್ಕ್ ಇದೆ, ಮತ್ತೆ ಬಜರಂಗಿ ಸ್ಟ್ಯಾಚು ಇದೆ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಭತ್ತ ಬೆಳೆದಿರೋದು.
ಈ ಗ್ರೀನರಿ ಒಂಥರ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ನೋಡೋಕ್ಕೆ ಒಂಥರ ಅದ್ಭುತ ಅನ್ಸುತ್ತೆ. ಇದು ಚುಂಚನಕಟ್ಟೆಗೆ ಹೋಗುವಾಗ ಸಿಗೋ ಅಂತ ಒಂದು ಬ್ರಿಡ್ಜ್. ಇಲ್ಲಿ ಕಟ್ಟೆ ಹತ್ರ ಎಲ್ಲ ನೀರು ಹರಿಯುವಾಗ ಒಂಥರ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಇವಾಗ ನೀರೆಲ್ಲ ಕಡೆನೂ ಕಡಿಮೆ ಇರೋದ್ರಿಂದ ಇಲ್ಲಿ ಯಾವುದೇ ರೀತಿ ನೀರು ಹರಿತಾ ಇಲ್ಲ.
ನಾವಿವಾಗ ಜಸ್ಟು ಚುಂಚನಕಟ್ಟೆಗೆ ಎಂಟ್ರಿ ಆಗಿದ್ದೀವಿ. ದೇವಸ್ಥಾನದ ಒಳಗಡೆ ಹೋಗ್ಬೇಕು. ಫೋಟೋಸ್ ವಿಡಿಯೋಸ್ ಅಲ್ಲೋ ಇದ್ರೆ ತೋರಿಸ್ತೀನಿ.
ಈ ಊರಿಗೆ ಚುಂಚನಕಟ್ಟೆ ಅಂತ ಯಾಕೆ ಹೆಸರು ಬಂತು, ಇಲ್ಲಿ ಕಟ್ಟೆನ ಏನಕ್ಕೆ ಕಟ್ಟಿದ್ರು ಅಂತ ಅಂದ್ರೆ, ತಪಸ್ಸಿಗೆ ಋಷಿಮುನಿಗಳು ಕುಳಿತಂತ ಸಮಯದಲ್ಲಿ ಕಾವೇರಿ ಮಾತೆ ತುಂಬಿ ಹರಿದು ಹೋಗ್ತಿದ್ರಂತೆ. ಆ ಸಂದರ್ಭದಲ್ಲಿ ಋಷಿಮುನಿಗಳು ಕಟ್ಟೆನ ಕಟ್ಟಿದ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇಲ್ಲಿ ಚುಂಚನಕಟ್ಟೆ ಅಂತ ಹೆಸರು ಬಂತು ಅಂತ ಹೇಳಿದ್ರು. ಇದೇ ಶ್ರೀರಾಮನ ದೇವಸ್ಥಾನಕ್ಕೆ ಹೋಗೋ ಎಂಟ್ರೆನ್ಸು ಆ್ಯಂಡ್ ಗೋಪುರ. ಇಲ್ಲೇನು ಜಾಸ್ತಿ ಮೆಟ್ಲಿಲ್ಲ, ಒಂದು 15 ಮೆಟ್ಲಿರ್ಬೋದೇನೋ ಅಷ್ಟೇ, ಆರಾಮ್ಸೆ ಹತ್ಬೋದು. ಮತ್ತು ಇಲ್ಲಿ ಇದೇ ತಿಂಗಳು ಡಿಸೆಂಬರಲ್ಲಿ 22ನೇ ತಾರೀಕಿಂದ ಎತ್ತಿನ ಜಾತ್ರೆ ಅಂತ ಸ್ಟಾರ್ಟ್ ಆಗುತ್ತಂತೆ. ಎತ್ತಿನ ಜಾತ್ರೆ 9 ದಿನ ಆಗುತ್ತೆ. ಮತ್ತು ಅದು ಆಗಿ 9 ದಿನ ಆದಮೇಲೆ ಬೊಮ್ಮ ರಥೋತ್ಸವ ಅಂತ ನಡೆಯುತ್ತಂತೆ. ಅದು ಜನವರಿ 9ನೇ ತಾರೀಕಿಗೆ ಸ್ಟಾರ್ಟ್ ಆಗಿ ಜನವರಿ 22ಕ್ಕೆ ಮುಗಿಯುತ್ತಂತೆ. ಇಲ್ಲಿ ಸಂಕ್ರಾಂತಿ ಹಬ್ಬದ ದಿನನೇ ರಥೋತ್ಸವ ನಡೆಯುತ್ತಂತೆ. ಧನುರ್ಮಾಸ ಟೈಮಲ್ಲಿ ಬೆಳಗಿನ ಜಾವ 3 ಗಂಟೆಗೆ ಪೂಜೆ ಮಾಡ್ತಾರಂತೆ ಒಂದು ತಿಂಗಳು. ಮತ್ತು 6 ಗಂಟೆಗೆ ಮಹಾಮಂಗಳಾರತಿ ನಡೆಯುತ್ತಂತೆ. ಇಲ್ಲಿ ಶನಿವಾರ ಮತ್ತು ಭಾನುವಾರ ಅಭಿಷೇಕ ಆಗುತ್ತಂತೆ. ಮತ್ತು ಇಲ್ಲಿ ಯಾರು ಬಂದು 48 ದಿನ ತೀರ್ಥ ಸ್ನಾನ ಮಾಡ್ತಾರೋ ಯಾವುದೇ ದೋಷಗಳು ಇದ್ರೂ ಕೂಡ ನಿವಾರಣೆ ಆಗುತ್ತೆ ಅನ್ನೋ ನಂಬಿಕೆ ಇವಾಗಲೂ ಸಹ ಇದೆಯಂತೆ. ಮತ್ತು ಇಲ್ಲಿ ಕಟ್ಟೆನ ಕಟ್ಟಿ ನಂತರ ಚುಂಚನಕಟ್ಟೆ ಅಂತ ಅಭಿವೃದ್ಧಿ ಆಯಿತು ಅಂತ ಹೇಳ್ತಾರೆ. ನಮ್ಮ ಕರ್ನಾಟಕದಲ್ಲಿ 2 ಕಡೆ ಮಾತ್ರ ಸೀತಾಮಾತೆ ವಿಗ್ರಹ ರಾಮನ ಬಲಭಾಗದಲ್ಲಿದೆಯಂತೆ.
ಒಂದು ಹಿರೇಮಂಗಳೂರಲ್ಲಿ ಇದೆಯಂತೆ, ಅಲ್ಲಿ ಪರಶುರಾಮರು ಭೇಟಿ ಕೊಟ್ಟಿದ್ದಂತೆ. ಆ್ಯಂಡ್ ಇಲ್ಲಿ ಚುಂಚನಕಟ್ಟೆಯಲ್ಲಿ ಚುಂಚ ಚುಂಚಿ ಅಂತ ಋಷಿಮುನಿಗಳು ಭೇಟಿ ಕೊಟ್ಟಂಥ ಸಮಯದಲ್ಲಿ ರಾಮ ಲಕ್ಷ್ಮಣ ಸೀತೆ ಮಾತ್ರ ದರ್ಶನ ನೀಡಿದ್ರು. ಋಷಿಮುನಿಗಳಿಗೆ ಆಂಜನೇಯ ಸ್ವಾಮಿ ದರ್ಶನ ನೀಡಿಲ್ಲ. ಮತ್ತೆ ಇಲ್ಲಿ ಆಂಜನೇಯ ಸ್ವಾಮಿದು ಮೂಲ ವಿಗ್ರಹನ ಇಟ್ಟಿಲ್ಲ ಇಲ್ಲಿ. ಈ ದೇವಸ್ಥಾನ ಸುಮಾರು 800 ವರ್ಷದ ಇತಿಹಾಸ ಅಂತೆ. ತೃಣಬಿಂದು ಅವರ ಆಶ್ರಮ ಇತ್ತಂತೆ. ಅಲ್ಲಿ ಚುಂಚ ಚುಂಚಿ ಅನ್ನೋ ಋಷಿಮುನಿಗಳು ತಪಸ್ಸನ್ನ ಮಾಡ್ತಿದ್ರಂತೆ. ತಪಸ್ಸನ್ನ ಮಾಡೋ ಸಮಯದಲ್ಲಿ ಈ ಕಾವೇರಿ ನದಿ 24 ಕಿಲೋಮೀಟರ್ ರಭಸವಾಗಿ ಕಾವೇರಿ ನದಿ ತುಂಬಿ ಹರಿತಿರುತ್ತಂತೆ. ಆಗ ಋಷಿ ಮುನಿಗಳು ಕಾವೇರಿ ತಾಯಿಯನ್ನ ಕೇಳ್ಕೊತಾರಂತೆ, ಏನ್ ತಾಯಿ ಇಷ್ಟು ರಭಸವಾಗಿ ನೀನು ತುಂಬಿ ಹರಿತಿದ್ದೀಯಾ, ನಮಗೆ ತಪಸ್ಸಿಗೆ ಕುಳಿತುಕೊಳ್ಳೋಕೆ ತೊಂದರೆ ಉಂಟಾಗ್ತಿದೆ ಅಂತ ಋಷಿ ಮುನಿಗಳು ಕಾವೇರಿ ತಾಯಿನ ಕೇಳ್ಕೊತಾರಂತೆ. ಆಗ ಋಷಿ ಮುನಿಗಳು ವಾಗ್ದಾನ ನೀಡ್ತಾರಂತೆ, ಆಗ ನೀವು ಇರೋ ಜಾಗದಲ್ಲಿ ಮಾತ್ರ ನಾನು ಶಬ್ದವನ್ನು ಉಂಟು ಮಾಡೋದಿಲ್ಲ ಅಂತ ಹೇಳ್ತಾರಂತೆ. ಸುಖನಾಸಿಕ ಗರ್ಭಗುಡಿ ಅಂತ ಇದೆ. ಸುಖನಾಸಿ ಅಂದ್ರೆ ಉತ್ಸವ ಮೂರ್ತಿಯನ್ನ ಇಟ್ಟಿರುವಂತ ಜಾಗ, ಗರ್ಭಗುಡಿ ಅಂದ್ರೆ ರಾಮ ಇರುವಂತ ಜಾಗ. ದೇವಸ್ಥಾನದ ಒಳಗಡೆ ಯಾವುದೇ ರೀತಿ ವಿಡಿಯೋಸ್ ಫೋಟೋಸ್ ಆಗಲಿ ತೆಗೆಯೋ ಹಾಗಿಲ್ಲ. ಬಟ್ ನಾವು ಹೊರ್ಗಡೆಯಿಂದನೇ ತೆಗ್ದಿರೋದ್ರಿಂದ ಬರೀ ಬಲ್ದ ಕಡೆ ಇರುವಂಥ ಸೀತಾಮಾತೆ ಮತ್ತು ರಾಮ ಮಾತ್ರ ಕಾಣ್ತಿದ್ದಾರೆ. ಲಕ್ಷ್ಮಣನ ವಿಗ್ರಹ ಕಾಣ್ತಾ ಇಲ್ಲ ಇಲ್ಲಿ. ಲಕ್ಷ್ಮಣನ ವಿಗ್ರಹ ಎಡಭಾಗದಲ್ಲಿದೆ. ರಾಮ ಲಕ್ಷ್ಮಣ ಸೀತೆ ದೇವರನ್ನ ನಾವು ನೋಡಿಕೊಂಡು ನಾವು ಬಂದಿರೋದು ಇವಾಗ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಬಜರಂಗಿನ ನೋಡೋಕೆ.
ನಾವಿವಾಗ ಶ್ರೀರಾಮ್ ದೇವ್ರನ್ನ ನೋಡಿಕೊಂಡು ಇವಾಗ ಬಜರಂಗಿ ಆಂಜನೇಯ ಸ್ವಾಮಿನ ನೋಡೋಕ್ಕೆ ಅಂತ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಶ್ರೀರಾಮನ ದೇವಸ್ಥಾನ ಆ್ಯಂಡ್ ಇಲ್ಲಿ ಬಜರಂಗಿ ದೇವಸ್ಥಾನ.
ಇದು ಜಲಪಾತನ ನೋಡೋಕ್ಕೆ ವಾಚ್ ಟವರ್ ಅಂತ ಮಾಡಿದ್ದಾರೆ. ಮುಂಚೆ ಮಾಡಿರಲಿಲ್ಲ, ಇತ್ತೀಚೆಗೆ ಮಾಡಿರೋದು ಇದು. ಈ ವಾಚ್ ಟವರ್ ಮೇಲೆ ಹತ್ತಿದ್ರೆ ಶ್ರೀರಾಮನ್ ದೇವಸ್ಥಾನ ಕೂಡ ಕಾಣಿಸುತ್ತೆ, ಜೊತೆಗೆ ಬಜರಂಗಿ ಸ್ಟ್ಯಾಚು ಕೂಡ ಕಾಣಿಸುತ್ತೆ. ನೋಡಿ ಮೇಲ್ ಹತ್ತುತ್ತಾ ಇದ್ದೀವಿ ಇವಾಗ. ಮೇಲ್ ಹತ್ತಿ ನಿಮಗೆ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ರಾಮ ಲಕ್ಷ್ಮಣ ಸೀತೆ ವನವಾಸಕ್ಕೆ ಬಂದಂಥ ಸಮಯದಲ್ಲಿ ಸೀತೆ ಸ್ನಾನ ಮಾಡಬೇಕು ಅಂತ ಕೇಳ್ತಾರಂತೆ ರಾಮನ್ನ. ಆಗ ಶ್ರೀರಾಮ ಲಕ್ಷ್ಮಣಿಗೆ ಬಾಣನ ಭೂಮಿಗೆ ಬಿಡು ಅಂತ ಹೇಳಿದಾಗ ಲಕ್ಷ್ಮಣ ಭೂಮಿಗೆ ಬಾಣನ ಬಿಟ್ಟಾಗ ಅರಿಶಿಣ ಮತ್ತು ಎಣ್ಣೆ ಸೀಗೆಕಾಯಿ ಅಂಶ ಇರುವಂಥ ನೀರು ಬರುತ್ತಂತೆ ಬಾಣ ಬಿಟ್ಟಾಗ. ಅದಕ್ಕೆ ಇದನ್ನ ಸೀತಾ ಮಡಿಲು ಅಂತ ಕರೀತಾರಂತೆ. ಕಟ್ಟೆನ ಕಟ್ಟಿದ ಮೇಲೆ 360 ಹಳ್ಳಿ ಮನೆ ದೇವರಾಗಿದೆಯಂತೆ ಈ ಶ್ರೀರಾಮ್ ದೇವರು. ಪ್ರಶ್ನೆ ಹಾಕಿ ಕೇಳ್ಕೊಂಡಾಗ ರಾಮ ಇರೋ ಕಡೆ ಯಾಕೆ ಆಂಜನೇಯ ಇಲ್ಲ ಅಂತ ಕೇಳಿದಾಗ ಭಕ್ತಾದಿಗಳೆಲ್ಲ ಸೇರಿ ರಾಮಂಗಿಂತ ಒಂದಡಿ ದೊಡ್ಡದಾಗಿರಬೇಕು ಆಂಜನೇಯ ಮೂರ್ತಿ ಅಂತ ಈಗ ಆಂಜನೇಯ ಸ್ವಾಮಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ದೇವಸ್ಥಾನ ಎಲ್ಲ ನೋಡಿಕೊಂಡು ಬಿಸಿಲಿಗೆ ಸುಸ್ತಾದಂಗಾಯಿತು. ಸೊ ಹಾಗಾಗಿ ಸ್ವಲ್ಪ ವಾಚ್ ಟವರ್ ಮೇಲೆ ರಿಲ್ಯಾಕ್ಸ್ ಮಾಡ್ತಾ ಇದ್ದೀವಿ.
ಇವ್ರು ನೋಡಿ ಹಿಂಗೆ ಕೂತಿದ್ದಾರೆ. ಇವ್ರು ನೋಡಿ ಫೋನ್ ನೋಡ್ಕೊಂಡು ಕೂತಿದ್ದಾರೆ. ನಾನು ಸುಮ್ಮನೆ ಕೂತ್ಕೊಬಿಟ್ಟಿದ್ದೀನಿ.
ಇಲ್ಲಿ ಮಕ್ಕಳು ಆಟಾಡೋಕ್ಕೆ ಅಂತಲೇ ಸಣ್ಣದಾಗಿ ಪಾರ್ಕ್ ಥರ ಮಾಡಿದ್ದಾರೆ. ನಾವು ರಾಮನಾಥ್ಪುರಕ್ಕೆ ಹೋಗೋಕ್ಕೆ ಟೈಮ್ ಆಗ್ತಿತ್ತು ಅಂತ ಹೇಳ್ಬಿಟ್ಟು ನಾವು ಯಾವುದೇ ರೀತಿ ಆಟ ಆಡಲಿಲ್ಲ. ಈಗ ನಾವು ಹೋಗ್ತಾ ಇರೋದು ಮುಡಿ ತೆಗೆಯುವಂಥ ಸ್ಥಳಕ್ಕೆ. ಮುಂಚೆ ಎಲ್ಲ ಇಲ್ಲಿ ಸ್ನಾನ ಮಾಡೋಕೆ ಬಿಡ್ತಾಯಿದ್ರು ಅನ್ಸುತ್ತೆ, ಬಟ್ ಇವಾಗ ಬಿಡೋದಿಲ್ಲ. ಮತ್ತು ಇಲ್ಲಿ ವೀರಾಂಜನೇಯ ಸ್ವಾಮಿದು ಒಂದು ಪುಟ್ಟ ಗುಡಿ ಇದೆ. ಇಲ್ಲೆಲ್ಲ ತುಂಬಾನೇ ನೀರು ಬಂದಾಗ ಆ ಗೇಟ್ ತನಕನೂ ನೀರಿರುತ್ತೆ. ಯಾವಾಗ ವಿದ್ಯುತ್ ಶಕ್ತಿ ಉತ್ಪಾದನೆ ನಿಲ್ಲುತ್ತೋ ಆಗ ನದಿಯಲ್ಲಿ ಇರುವಂಥ ನೀರಿನ ಪ್ರವಾಹ ಹೆಚ್ಚಾಗುತ್ತೆ. ಅದಕ್ಕೋಸ್ಕರ ಈ ಥರ ಎಲ್ಲ ಗೇಟ್ ಎಲ್ಲ ಹಾಕಿ ಸೇಫ್ಟಿನ ಮಾಡಿದ್ದಾರೆ. ಅದಕ್ಕೆ ಯಾರನ್ನೂ ಬಿಡಲ್ಲ ಇಲ್ಲಿ. ನಾವಿದೆಲ್ಲ ನೋಡಿಕೊಂಡು ವಾಪಸ್ ಮೇಲ್ಗಡೆ ಬಂದ್ವಿ. ಇಲ್ಲಿ ಎರಡು ಕೋತಿಗಳು ಯಾರ್ದೋ ಬೈಕಲ್ಲಿ ಬ್ಯಾಗ್ ಇರುತ್ತಲ್ಲ, ಅದರಲ್ಲಿ ಏನೋ ಇಟ್ಟಿದ್ದಾರೆ ತಿನ್ನಕ್ಕೆ ಅಂತ ಹೇಳ್ಬಿಟ್ಟು ಹುಡುಕ್ತಾ ಇದ್ದಾವೆ. ಅದು ನೋಡೋಕೆ ಒಂಥರ ಚೆನ್ನಾಗಂತ ಅನಿಸ್ತಿತ್ತು, ಅದಕ್ಕೆ ಅದನ್ನು ಕೂಡ ವೀಡಿಯೋ ಮಾಡಿಕೊಂಡೆ ನಾನು. ಅಲ್ಲಿ ಪಾಪ ಆ ಬೈಕಲ್ಲಿ ಅವರು ಏನೂ ಇಟ್ಟಿಲ್ಲ, ಆದರೂ ಕೂಡ ಏನೋ ಇದೆ ಏನೋ ಇದೆ ಅಂತ ಹೇಳ್ಬಿಟ್ಟು ಹುಡುಕ್ತಾನೆ ಇದೆ. ಇದೇ ಜಲಪಾತಕ್ಕೆ ಮುಂಚೆ ಬಿಡ್ತಾ ಇದ್ದಂಥ ಜಾಗ, ಬಟ್ ಇವಾಗ ಬಿಡಲ್ಲ. ಮತ್ತು ಅಲ್ಲಿ ಕಾಣ್ತಿದೆಯಲ್ಲ ಅದೇ ಪಾರ್ಕಿಂಗ್ ಪ್ಲೇಸಸ್ಸು. ಇವಾಗೆಲ್ಲ ಜಾಸ್ತಿ ರಶ್ ಇಲ್ಲದೆ ಇರೋ ಕಾರಣದಿಂದ ದೇವಸ್ಥಾನದ ಹತ್ರನೇ ಕೂಡ ಪಾರ್ಕ್ ಮಾಡ್ಬೋದಿತ್ತು. ಇದೇ ಶ್ರೀರಾಮ ದೇವಸ್ಥಾನಕ್ಕೆ ಹೋಗೋ ಮುಖ್ಯ ದ್ವಾರ. ನಾವು ಚುಂಚನಕಟ್ಟೆಯಿಂದ ರಾಮನಾಥಪುರಕ್ಕೆ ಹೋಗೋವಾಗ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ರಥ ಕೂಡ ಬರ್ತಾ ಇತ್ತು. ನಾವು ಚುಂಚನಕಟ್ಟೆ ಶ್ರೀರಾಮ್ ದೇವರನ್ನ ನೋಡಿಕೊಂಡು ನೆಕ್ಸ್ಟ್ ರಾಮನಾಥಪುರಕ್ಕೆ ಹೋಗ್ತಾ ಇದ್ದೀವಿ. ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ.